ಹಾಯ್ ಫ್ರೆಂಡ್ಸ್, ನಾವು ಇಲ್ಲಿ ಮೊನ್ನೆ ಗುಬ್ಬಚ್ಚಿ ಮೊಟ್ಟೆ ತೋರಿಸಿದೀವಲ್ಲ, ಇವಾಗ ಮರಿ ಹಾಕಿತ್ತೆ.
ಅಕ್ಕ ಬಂತು ಒಂದಿಷ್ಟು ದಿನ.
ನೋಡಿ, ಮರಿ ಕಾಣ್ತೈತಲ್ಲ ಅಲ್ಲಿ. ನೋಡಿ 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 ನೋಡಿ, ಮೂರಿದಾವೆ ಮರಿ. ಹಾಗೆ ನಾವು ಸಾಯಂಕಾಲ ನಮ್ಮ ಊರ ಹತ್ರ ಲಾ ಬಂತೋಜಿ ಲಂಕಾ ಅಂತಾರೆ, ಅಲ್ಲಿ ಹೋಗಿದ್ವಿ.
ಅಯ್ಯ ಹುಷಾರ,
ಅಲ್ಲಿ ಹನುಮಂದೇರು ಇದ್ದಾರೆ.
ಗಟ್ಟಿವ ಕಟ್ಗಿ.
ಅಲ್ಲಿ ಹೋಗಿ ಒಂಥರ ಕಾಡು, ಕಾಡಲ್ಲಿ ಬೆಟ್ಟ ಕಲ್ಲು, ಅಲ್ಲಿ ಹೋಗಿದ್ವಿ. ಒಂದು ಇಪ್ಪತ್ತು ಜನ ಹಂಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ.
ನಾವಿಲ್ಲಿ ಬಂತೋಜಿ ಲಂಕಕ್ಕೆ ಬಂದಿದ್ವಿ. ಲಂಕಾ ಲಂಕಾ ಯಾವುದು?
ನಮ್ಮೂರು ಹತ್ರದ್ರಲ್ಲಿ ಒಂದು ಕಿಲೋ ಒಂದೂವರೆ ಕಿಲೋಮೀಟ್ರ್ ದೂರ ಇದು. ಟೂರಿಸ್ಟ್ ಪ್ಲೇಸೇ ಅಂತ ಹೇಳ್ಬೋದು. ಅಲ್ಲಿ ಹೋಗಿದ್ವಿ, ಚೆನ್ನಾಗಿತ್ತು. ಹಸಿರು ಗುಟ್ಟ ಬೆಟ್ಟ, ಒಂಥರ ಕಾಡೊಳಗೆ ಹೋಗಿ ಆಂಜನೇಯ ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲೇ ಕೂತ್ಕೊಂಡು ಮಂಡಕ್ಕಿ ಚುಡುವ ತೊಗೊಂಡೋಗಿದ್ವಿ, ತಿನ್ಕೊಂಡು ಎಲ್ಲ ಸ್ವಲ್ಪ ಕೂತ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಹೋಗೋಕ್ಕೆ. ಇದು ಸ್ವಲ್ಪ ವಿಡಿಯೋ ಚೆನ್ನಾಗಿ ಬಂದಿಲ್ಲ, ಆದರೂ ಹೋಗಿದ್ದೀವಿ ಅಂತ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಫುಲ್ ಸೈಲೆಂಟ್ ಐತೆ ಮತ್ತೆ ಫುಲ್ ಗ್ರೀನರಿ,
ಏನೋ ನನ್ನ ಮಗಳು ತೆಗಿತಾ ಇದ್ದಾಳೆ, ಒಂದು ಕಡೆ ತೆಗ್ದೇ ಇಲ್ಲ, ಆ ಕಡೆ ಈ ಕಡೆ ತೋರಿಸ್ತಾನೇ ಇದ್ಲು.
ಒಂದು ಪೊಲ್ಯೂಷನ್ ಇಲ್ಲ. ಮಡ್ಕಲ್ಲು.
ಹಿಂಗೆ ಹೋಗಿ ಬಂದಿದ್ವಿ. ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತು ಸೇರ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವಾಗ ರಿಪ್ಲೈ ಕಮೆಂಟ್ ಮಾಡಿದ್ರಂದ್ರೆ ನಾನು ಏನು ಅಂತ ಗೊತ್ತಾಗುತ್ತೆ, ತಿಳಿಸುತ್ತೀನಿ ಎಲ್ಲಿ ಏನು ಅಂತ. ಓಕೆ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲ್ಲು, ಸಪೋರ್ಟ್ ಮಾಡಿ. ನೋಡಿ, ಇದೇ ಆಂಜನೇಯ ಗುಡಿ, ಬೆಟ್ಟದಲ್ಲಿ ಕಾಡು ಒಳಗಿರೋದು. ಇವಾಗ ಹೊಸ್ದಾಗೆ ಕಟ್ತಾ ಇದ್ದಾರೆ ಇದು. ಏನ ಪೂಜೆ ಏನೋ ದೇವ್ರದ್ದು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಗುಡಿನ ಅಭಿಷೇಕ ಅದೆಲ್ಲ ಚೆನ್ನಾಗಿ ಮಾಡ್ತಾರಂತೆ. ಇನ್ನು ಇವಾಗ ಕಟ್ತಾ ಇರೋದು ಅದು. ಎಲ್ಲ ಹೋಗ್ತಾಯಿದ್ರು, ಬನ್ನಿ ಅಂತ ಅಂದಿದ್ದಕ್ಕೆ ನಾವು ಹೋಗಿ ಬಂದ್ವಿ.
ಇವ್ರ ಪಪ್ಪ ಯಾರು ಬಂದಾರ ಅವರೇ.
ಚೆನ್ನಾಗಿತ್ತು.
ಅಲ್ಲಿ ಚಿಕ್ಕದು ಗುಂಡೆ ಥರ ಅದ, ಆ ಗುಂಡೆ ಒಳಗಡೆನೆ ನೀರು ಬರುತ್ತಂತೆ. ಪ್ರತಿ ಶನಿವಾರ ಪೂಜಾ ಟೈಮ್ನಾಗೆ ಆಂಜನೇಯ ಪೂಜೆ ಆಗೋವಾಗೆ ಹಾವು ಒಂದು ಬರುತ್ತಂತೆ, ಮತ್ತು ಮಂಗಗಳು ಮಂಗಗಳು ಬರುತ್ತಂತೆ. ಸ ಪೂಜೆ ಆಗೋ ಟೈಮ್ನಾಗ ಎಲ್ಲ ಬಂದು ಕುತ್ಕೋತಾವಂತೆ. ಕುತ್ಕೊಂಡು ದರ್ಶನ ಮಾಡ್ಕೊಂಡು ಅವು ಹೋಗ್ತವೆ.
ಫುಲ್ ಅಲ್ಲಿ ಪೂಜೆ ಮಾಡ್ತಿದ್ದಾರೆ.
ನೋಡಿ, ಈ ಇದರಲ್ಲೇ ಹನುಮಂತದ್ದು ಪಾದ ಇದ್ದಾವೆ. ಅಲ್ಲಿ ಇದ್ದಾರಲ್ಲ ಇಬ್ಬರು, ಅಲ್ಲಿ ಹನುಮಂತ ದೇವ್ರ ಕಾಲಿಟ್ಟಿದ್ದ ಹೆಜ್ಜೆ ಐತೆ.
That point it's like this.
ಅಲ್ಲಿ ಹೋಗಿದ್ವಿ,
Full Mann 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 full trees trees trees. ಇಲ್ಲಿ ದೇವಸ್ಥಾನ ಐತೆ. ಇಲ್ಲಿ ತುಂಬ ಇದೆ ಪ್ಲಾಂಟ್ಸ್ ಐತೆ. ನೋಡಿ, ಅದ ಚಪ್ಪಲಿ ಬಿಟ್ಟಿದ್ದೀನಿ ನೋಡಿ. ಇದೆ ಅವ್ರು ಹೋಗಿದ್ರೆ ಇಲ್ಲಿಂದ ಹಿಂಗೈತೆ. ಸ್ಲ್ಯಾ ಅಲ್ಲಿ ಇಲ್ಲಿ ನೋಡಿ, ಸ್ವಲ್ಪ ಡೇಂಜರಸ್ ಕಾಣಿಸ್ತೈತೆ. ಅಮ್ಮ ತೆಳಗ ನಾ ಬಿ ಬನ್ನಿ.
ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ
ಅಬ್ಬ
ಕೆಳಗಡೆ ಐತೆ, ಆಂಜನೇಯ ಮೇಲೆ ಇದ್ದಾರೆ. ಹೆಜ್ಜೆ ಗುರ್ತಿದ್ದಾವೆ ಅಲ್ಲಿ.
ಇದು
ಮತ್ತು ಅದ್ರ ಪಕ್ಕದ್ರಲ್ಲೇ ಗುಂಡಿ ಇದ್ದಾವೆ. ಆ ಗುಂಡಿ ಒಳಗೆ ನೀರು ಬರುತ್ತೆ ನೋಡಿ. ಇದು ಹೆಜ್ಜೆ ಗುರ್ತಿದ್ದಾವೆ ನೋಡಿ ಅಲ್ಲಿ, ಆರೆಂಜ್ ಕಲರು ಇದಾವಲ್ಲ, ಅಲ್ಲಿ ಹೆಜ್ಜೆ ಗುರ್ತು. ಅಲ್ಲೂ ದೀಪ ಊದ್ಕಡ್ಡಿ ಎಲ್ಲ ಹಾಕಿದ್ರು. ಇದು ನೋಡಿ, ದೊಡ್ಡ ಬೆಟ್ಟ, ಕಲ್ಲು ಇದ್ದಾವೆ.
ಮತ್ತೆ ಹೋಗ್ಲತ್ತೀನಿ ಮನೆ.
ಆ ಕಲ್ಲು ಕೆಳಗಡೆ ಇತ್ತು. ಓಕೆ, ಹೀಗಿತ್ತು. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಒತ್ತಿರಿ.
ಇವಾಗ ಬ್ಲೂ ಐತೆ,
Okay, bye.
Green ಐತೆ.
ಹೆಂಗಿತ್ತು ಮ್ಯಾಗಿ?
ಹೊಂಟದಿಲ್ಲ ಟವರ್.
ಹ್ಞೂ.
ಟವರ್.
ಮೈ ಅಮ್ಮಮ್ಮ, ಇದು ಏನು?